dk shiavakumar ಅವರು ನಿನ್ನೆ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದ ನಂತರ ಈಗ ಎಕ್ಸ್ ಅಲ್ಲಿ ಅವರು ಒಂದು ವಿಚಾರವನ್ನ ಪೋಸ್ಟ್ ಮಾಡಿದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಒಂದು ಭಾರೀ ಕುತೂಹಲ ಕೆರಳಿಸ್ಬಿಟ್ಟಿದೆ. ರಾಜ್ಯ ರಾಜಕಾರಣದಲ್ಲಿ ಭಾರೀ ಕುತೂಹಲ ಕೆರಳಿಸ್ಬಿಟ್ಟಿದೆ ಡಿಕೆಶಿಯ ಈ ಒಂದು ಪೋಸ್ಟ್. ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗೋದಿಲ್ಲ. ಕೊನೆಗೂ ಡಿಸಿಎಂ ಡಿಕೆಶಿ ಅವರು ಸಿಎಂ ಆಗೋ ಕಾಲ ಬಂದ್ಬಿಡ್ತಾ. ರಾಹುಲ್ ಗಾಂಧಿ ಭೇಟಿಯ ಬಳಿಕ ಡಿಸಿಎಂ ಡಿಕೆಶಿ ಅವರು ಪೋಸ್ಟ್ ಮಾಡಿದ್ದಾರೆ. ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರತಕ್ಕಂಥ ಡಿಸಿಎಂ dk shiavakumar ಎಕ್ಸ್ ಖಾತೆಯಲ್ಲಿ ಏನು ಪೋಸ್ಟ್ ಮಾಡಿದ್ದಾರೋ ಅದು ಈಗ ರಾಜ್ಯ ರಾಜಕಾರಣದಲ್ಲಿ ಒಂದು ಕುತೂಹಲ ಕೆರಳಿಸ್ಬಿಟ್ಟಿದೆ. ಎಸ್, ಆ ಒಂದು ಪೋಸ್ಟ್ ಏನ್ ಮಾಡಿದ್ರು ಅದನ್ನ ನೀವು ಗಮನಿಸ್ತಾ ಇದ್ದೀರಿ. ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗೋದಿಲ್ಲ. ಇದನ್ನ ನೋಡಿದ್ರೆ ಎಲ್ಲ ಒಂದ್ ಕಡೆ ಸಕ್ಸಸ್ ಸಿಕ್ಕಿದೆ. ನಿನ್ನೆಯ ಒಂದು ಮಾತುಕತೆ ಇವರು ಸಿಎಂ ಆಗೋದಕ್ಕೆ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಂತಾಗಿದೆ ಅಂತ ಹೇಳ್ಬೋದು. ನಿನ್ನೆ ಖಾಸಗಿ ಕಾರ್ಯಕ್ರಮದ ವಿಚಾರವಾಗಿ ರಾಹುಲ್ ಗಾಂಧಿ ಅವರು ಮೈಸೂರಿಗೆ ಆಗಮಿಸಿ ಬೈ ರೋಡ್ ಅವರು ಮೈಸೂರಿಂದ ಊಟಿಗೆ ಅಂದ್ರೆ ವಯನಾಡಿಗೆ ಹೋದ್ರು. ಆದ್ರೆ ಅವರನ್ನ ಡಿಸಿಎಂ dk shiavakumar ಹಾಗೂ ಸಿಎಂ ಸಿದ್ದರಾಮಯ್ಯನವರು ಬರ ಮಾಡಿಕೊಂಡ್ರು, ರಿಸೀವ್ ಮಾಡಿದ್ರು. ಆದ್ರೆ ಸಿಎಂ ಹಾಗೂ dk shiavakumar ಅಂದ್ರೆ ರಾಹುಲ್ ಗಾಂಧಿ ಅವರು ಹಾಗೂ dk shiavakumar ಅವರು ಒಂದು ಇಷ್ಟು ಸಮಯ ಒಟ್ಟಿಗೆ ಸಪರೇಟ್ ಆಗಿ ಹೋಗಿ ನಿಂತ್ಕೊಂಡು ಮಾತನಾಡಿದ್ದಾರೆ. ಅದಕ್ಕೂ ಈ ಒಂದು ಪೋಸ್ಟ್ಗೂ, ಅವರು ಎಕ್ಸ್ ಖಾತೆಯಲ್ಲಿ ಹಾಕಿರ್ತಕ್ಕಂಥ ಪೋಸ್ಟ್ಗೂ ಸಂಬಂಧ ಇದೆ. ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗೋದಿಲ್ಲ ಅಂತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಇದು ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ. ಅಂದ್ರೆ ಇವರು ಈ ಬಾರಿ ಸಿಎಂ ಆಗೋದು ಖಚಿತನಾ? ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿಯನ್ನ ಕೊಡ್ತಾರಾ? ಗ್ರೀನ್ ಸಿಗ್ನಲ್ ಸಿಕ್ಕಿದ್ಯಾ ಅನ್ನೋದು ಈಗ ಕಾದ್ ನೋಡ್ಬೇಕಾಗಿದೆ.